ಒಂದು ಈ ಡಿ ಸಿ ಸಿ ಬ್ಯಾಂಕ್ sir ರಾಜ್ಯ ಮಟ್ಟದ ಗಮನ ಸೆಳೀತಾ ಇದೆ. ಟಾಕ್ ವಾರ್ಗಳು ಹೆಚ್ಚಾಗಿದ್ದಾವೆ. ಏನ್ ಪರಿಸ್ಥಿತಿ ಹೇಗಿದೆ? ಮತ್ತೆ
ಏನ್ ಚುನಾವಣೆ ನನಗೆ ಮತ್ತೆ ಚುನಾವಣೆ ಅಂದ್ರೆ ಟಾಕ್ ವಾರ್ ಇದ್ದೇ ಇರಲ್ಲ. ಅವ್ರ ಮ್ಯಾಗ ಆರೋಪ ನಾವು ಮಾಡೋರು, ನಮ್ಮ ಮ್ಯಾಗ ಆರೋಪ ಮಾಡೋರು, ಚುನಾವಣೆ ಹಾಗೆ ಇರ್ತೈತೆ. ಹ್ಮ್ ಅದಂತೂ ಸ್ವಾಭಾವಿಕ. ಎಲ್ಲ ಕಡೆ ಇದೆ. ಎಮ್ ಎಲ್ ಎದೆಲ್ಲ ಆಗ್ತೈತೆ, ಎಂ ಪಿಗಳೆಲ್ಲ ಆಗ್ತೈತೆ, ಸ್ಥಳೀಯ ಚುನಾವಣೆಲ್ಲ ಹಾಗೆ ಆಗ್ತಾರೆ.
ನೋಡಿ, ಇದು ಬೇರೆ ಸ್ವರೂಪಕ್ಕೆ ಹೋದಂಗೆ ಆಗ್ತಾ ಇಲ್ಲ ಸರ್. ಕೆಲವು ಕಡೆ ಗಲಾಟೆಗಳಾಗ್ತಾ ಇದಾವೆ.
ಗಲಾಟೆ ಆಗೋದು ಅವು ಕೆಲವು ಸೊಸೈಟಿಯಲ್ಲಿ ಈ ಕಡೆ ಹಾಕ್ಬೇಕಂತ ಅವ್ರು ಒತ್ತಾಯ ಮಾಡ್ತಾರೆ, ಈ ಕಡೆ ಅವರಲ್ಲಿ ಗ್ರೂಪ್ ಆಗಿರ್ತೈತೆ. ನಾವು ಆರಿಸ್ತಂದ್ವಿ ನಿಮಗೆ ಈ ಕಡೆ ಹೋಗಿ ಅಂತ ಕೆಲವ್ರು ಅಂತಾರೆ, ನಾವು ಆರಿಸ್ತಂದ್ವಿ ಈ ಕಡೆ ಹೋಗಂತಾರ. ಅವೆಲ್ಲ ಕೆಲವು ಕಡೆ ಸಣ್ಣ ಪುಟ್ಟ ಘಟನೆ ನಡೆದಿದೆ, ಅದರಲ್ಲಿ ನಡೆದಿಲ್ಲ ಅಂತ ಇಲ್ಲ. ಆದರೆ ಅದೇನಂತ ಮೇಜರ್ ಏನಿಲ್ಲ, ಅದೆಲ್ಲ ಮುಗಿದಿದೆಯಲ್ಲ, ಅದು ಸೆಟ್ರೈಟ್ ಆಗಿದೆ.
ಸರಿ, ಜಾತಿ ಗಣತಿಯಲ್ಲಿ Siddaramaiah ನವರು ಧರ್ಮವನ್ನ ಒಡೆಯೋ ಕೆಲಸ, ಜಾತಿಗಳನ್ನ ಒಡೆಯೋ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ಬಿಜೆಪಿ ಆರೋಪ.
ಹ್ಮ್
ಅಂದ್ರೆ ಈಗ ಲಿಂಗಾಯತ ಪ್ರತ್ಯೇಕ ಧರ್ಮದ ಬರ್ಸೋದಕ್ಕೆ ಹೇಳಿದ್ದಾರೆ.
ಅದಂಗ ಯಾರು ಬರ್ಸ್ಯಾರ? ನಾವೆಲ್ಲ ಹೇಳಿವ್ರೆ,
ಅಲ್ಲ, ಇವ್ರು ಮಹಾಸಭಾದವ್ರು ಹೇಳಿದ್ದಾರೆ.
ಅವ್ರು ಹೇಳಿರ್ಬಾರ್ದು, ಅವ್ರು ಹೇಳಿದ್ದು ಅದಕ್ಕೆ ನಾವು ಅವ್ರವ್ರು ಯಾವ್ದು ಬರ್ಸೋದು ಸ್ವತಂತ್ರ ಇದ್ದಾರೆ. ನಾವು ಸರ್ಕಾರ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಎಲ್ಲಿ ಹೇಳಲ್ಲ. ಸೊ ಎಲ್ಲರಿಗೂ ಮುಕ್ತ ಅವಕಾಶ ಕೊಟ್ಟಿದೆ, ಅವ್ರು ಯಾವ್ದು ಬರ್ಸ್ತಾರ ಅವ್ರಿಗೆ ಬಿಟ್ಟಂತ ವಿಚಾರ.
ಬಟ್ ಕ್ರಿಶ್ಚಿಯನ್ ಕಾಲಮ್ನಲ್ಲಿ ಹಿಂದೂ ಜಾತಿಗಳನ್ನ ಸಮೀಕರಣ ಅಂದ್ರೆ ವಾಲ್ಮೀಕಿ ಕ್ರಿಶ್ಚಿಯನ್ ಅಂತ, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ, ಕುರುಬ ಕ್ರಿಶ್ಚಿಯನ್ ಅಂತ, ಈ ರೀತಿ ನಲವತ್ತಕ್ಕೂ ಹೆಚ್ಚು ಕ್ರಿಶ್ಚಿಯನ್ ಜಾತಿಗಳನ್ನ ಹಿಂದೂ ಜಾತಿಗಳ ಜೊತೆ ಸೇರಿಸಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಕ್ರಿಶ್ಚಿಯನ್ ಧರ್ಮನೇ, ಆದ್ರೆ ಹಿಂದೂ ಜಾತಿಗಳ ಜೊತೆಗೆ ಕ್ರಿಶ್ಚಿಯನ್ ಅಂತ ಹೇಳಿ
ಅದಕ್ಕೆ ಸರ್ಕಾರ ಸ್ಪಷ್ಟನೆ ಕೊಡ್ಬೇಕು. ಯಾಕಂದ್ರೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನೀವು ಕೇಳುವಂತ ಪ್ರಶ್ನೆಗೆ ಸರ್ಕಾರ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ಯಾಕಂದ್ರೆ ಕೊಟ್ರೆ ಯಾ ಸಂಬಂಧಪಟ್ಟ ಇಲಾಖೆಯವರು ಸೊ ಸರಿ ಹೋಗ್ತೈತೆ. ಏನು ಕನ್ಫ್ಯೂಷನ್ ಇದ್ರಲ್ಲ, ಗೊಂದಲ, ಅದು ದೂರ ಮಾಡುವಂಥ ಪ್ರಯತ್ನ ಇಲಾಖೆಯವ್ರು ಮಾಡ್ಬೇಕು.
ಸರ್, ಈಗ ಬಿಜೆಪಿ ಅದಕ್ಕೆ ಅಬ್ಜೆಕ್ಷನ್ ಮಾಡಿದ್ರು ಕೂಡ ಆಯೋಗದವ್ರು ಏನೋ ಅದನ್ನ ತಲೆ ಕೆಡಿಸ್ಕೊಂಡಂಗಿಲ್ಲ ಸರ್. ಯಾಕಂದ್ರೆ ಕಾಂತರಾಜ್ ಆಯೋಗ ಏನ್ ಪ್ರಿಪೇರ್ ಮಾಡಿತ್ತು, ನಾವು ಅದನ್ನೇ ಮುಂದುವರಿಸ್ತಿದೀವಿ ಅಂತ ಉತ್ತರ ಹೇಳ್ತಾ ಇದ್ದಾರೆ.
ಹ್ಮ್ ಅದೇ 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 ಅವರೇ ಅವರೇ ಸ್ಪಷ್ಟೇ ಸಂಬಂಧಪಟ್ಟ ಇಲಾಖೆಯವ್ರು ಸ್ಪಷ್ಟೀಕರಣ ಕೊಟ್ಟರೆ ಅದು ಒಳ್ಳೇದು.
ಆಯೋಗ ಪ್ರಕಾರ ಕನ್ಫ್ಯೂಷನ್ ಇದೆ ಇರುತ್ತಲ್ಲ.
ಈಗ ನಾವು ಹೇಳುದು ಬೇರೆಯವ್ರು ಹೇಳೋದು ಮತ್ತೆ ಗೊಂದಲ ಆಗ್ತದೆ. ಸೊ ನೋಡೋಣ, ಅದ್ರ ಬಗ್ಗೆ ನಾವು ಗಮನ ಸೆಳಿತೀವಿ.
ಸರ್ಕಾರದಿಂದ ಆಯೋಗದ ಮೇಲೆ ಏನು ಪ್ರಭಾವ ಇಲ್ಲಲ್ಲ ಸರ್?
ಇಲ್ಲ, ಅಲ್ಲೇನು ಅಂಥದ್ದು ಪ್ರಭಾವ ಬೀರುವಂಥದ್ದು ಏನಿಲ್ಲಲ್ಲ. ಅವ್ರೇನು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಅಷ್ಟೇ. ಅದ್ರಾಗ ಏನು ಬೀರುವಂಥದ್ದು ಏನು ಅವಶ್ಯಕತೆ ಇಲ್ಲ ಅಂತ ನಮ್ಮ ಅನಿಸಿಕೆ.